ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಮ್ಮ ಉತ್ತರ ಕರ್ನಾಟಕದಾಗ ಈ ಕುಂಬಳಕಾಯಿ ಪಲ್ಯ ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತಾನೆ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಮತ್ತು ಕಣ್ಣಿಗೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಈ ಹಳದಿ ಕುಂಬಳಕಾಯಿನ ಯಾವತ್ತಿದ್ರೂ ಬಳಸ್ತಾ ಬರ್ರಿ, ಆರೋಗ್ಯಕ್ಕೆ ತುಂಬ ಹೆಲ್ಪ್ ಐತಿ ನೋಡಿರಿ. ಈ ಕುಂಬಳಕಾಯಿ ತೊಗೊಂಡೇನು ನಾನೀಗ ಒಂದು ಅರ್ಧ ಹೋಳಿ ಇಲ್ಲಿ ಇಟ್ಟೇನಲ್ಲ, ಅದ್ರಾಗ ಅರ್ಧ ಭಾಗ ನಿಮಗೆ ಮಾಡಿ ತೋರ್ಸೇನಿ. ಸೂಪರ್ ಆದಂಥ ಟೇಸ್ಟಿ ಆದಂಥ ಕುಂಬಳಕಾಯಿ ಪಲ್ಯ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್. ಈ ಕಲರ್ ಇರ್ಬೇಕು ನೋಡಿರಿ, ಬಲ್ತಿರಬೇಕು, ಕೆಂಪು ಇರಬೇಕು. ಈ ಥರ ಹೋಳು ಮಾಡಿಟ್ಕೊಂಡೇನಿ, ಸಿಪ್ಪೆ ತೆಗೆಯೋದು ಬೇಡ. ಮೇಲಿಂದು ಈ ಜೊಂಡು ನಂಗೆ ಐತಲ್ಲ ಅದಷ್ಟು ತೆಗೆದು ಹೆಚ್ಚಿಟ್ಕೊಂಡೇನಿ. ಎರಡು ಮೀಡಿಯಮ್ ಈರುಳ್ಳಿ ಹೆಚ್ಚಿಟ್ಕೊಂಡೇನಿ. ಇವಾಗ ಒಂದು ಬಾಳ್ಗೆ ಇಡಾನು, ಒಂದೆರಡು ಸ್ಪೂನ್ ಎಣ್ಣೆ ಹಾಕೋನು. ಎಣ್ಣೆ ಕಾಯಿಲ್ರಿ, ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕೋನು. ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕೋನು. ಸಾಸಿವೆ ಸಿಡಿಲಿ ಚಟಪಟ ಅಂತ. ಪೂರ್ತಿ ಸಾಸಿವೆ ಸಿಡದಿಂದ ಮುಂದೆ ಉಳಿದಿದ್ದ ಪದಾರ್ಥ ಹಾಕ್ರಿ, ಇಲ್ಲಾಂದ್ರೆ ಹಸಿ ಇದ್ದು ಅಂದ್ರೆ ಕಹಿ ಬರ್ತತಿ. ದೊಡ್ಡ ಎರಡು ಈರುಳ್ಳಿನ ಉದ್ದುದಕ್ಕೆ ತೆಳ್ಳಗೆ ಹೆಚ್ಚಿಟ್ಕೊಂಡೇನಿ. ಈ ಇದನ್ನು ಕುಂಬಳಕಾಯಿ ಪಲ್ಯ ಮಾಡೋಕೆ ಈರುಳ್ಳಿ ಉದ್ದುದಕ್ಕೆ ಹೆಚ್ಚಿಕೊರ್ರಿ. ಎಣ್ಣೆ ಕಾದ ನಂತರ ಒಂದೆರಡು ಕಡ್ಡಿ ಕರಿಬೇವು ಹಾಕೋನು. ಒಂದೆರಡು ದೊಡ್ಡ ಸೈಜಿನ ಈರುಳ್ಳಿ ತೆಳ್ಳಗೆ ಉದ್ದಕ್ಕೆ ಹೆಚ್ಚಿಟ್ಕೊಂಡೇನಿ. ಇವನ್ನ ಹಸಿ ಸ್ಮೆಲ್ ಹೋಗಬೇಕು, ಚೆಂದಾಗಿ ಫ್ರೈ ಆಗಬೇಕು, ಹಂಗೆ ಫ್ರೈ ಮಾಡ್ಕೊಳೋಣ. ಈ ಈರುಳ್ಳಿ ಹೆಚ್ಚು ಮುಂದನು ಮುಂದೆ ಗಡ್ಡಿ ಹೆಂಗಿರ್ತದೆ ನೋಡ್ರಿ ಸೆಂಟ್ರಿಗೆ, ಅದನ್ನು ತೆಗೆದು ಬಿಡ್ರಿ. ಹಿಂದಿಂದು ಬಡ್ಡಿನೂ ತೆಗೀರಿ, ಯಾಕಂದ್ರೆ ಎಲ್ಲರಿಗೂ ಗೊತ್ತಿರ್ತತಿ, ಗೊತ್ತಿದ್ದ ವಿಷಯ. ಅದನ್ನು ಅಕಸ್ಮಾತ್ ತೆಗಿಲಿಲ್ಲ ಅಂದ್ರೆ ಸೆಂಟ್ರಿಗಿರೋಂಥ ಗಡ್ಡಿ ಕಹಿ ಬರ್ತತಿ. ಅದಕ್ಕೆ ನೋಡ್ರಿ ಈಗ ಕಲರ್ ಚೇಂಜ್ ಆಯ್ತು, ಹಸಿ ಸ್ಮೆಲ್ ಹೋಯಿತು. ಇವಾಗ ಇಂಪಾರ್ಟೆಂಟ್ ಈ ಕುಂಬಳಕಾಯಿ ಪಲ್ಯಕ್ಕೆ ಹಸಿ ಮೆಣಸಿನ್ಕಾಯಿ ಪೇಸ್ಟೇ ಬೇಕು. ಒಣ ಖಾರ ಪುಡಿ ಹಾಕಬಾಡ್ರಿ, ರುಚಿಯಾಗಲ್ಲ. ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕ್ರಿ. ನಾನು ಈಗ ಪೇಸ್ಟ್ ಮಾಡಿದೆ, ರೆಡಿ ಮಾಡಿದೆ, ಖಾಲಿಯಾಗಿತ್ತು. ಅದಕ್ಕೇನಿಲ್ಲ, ನಿಮಗೆ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿ ತೊಗೋರಿ, ಕರಿಬೇವು ಕೊತ್ತಂಬರಿ ತೊಗೋರಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಹಾಕಿ ಈಗ ತರಿ ತರಿಯಾಗಿ ರುಬ್ಬಿಟ್ಕೊಂಬಿಟ್ರೆ ಎಂಟು ದಿನಗಟ್ಲೆನೂ ನಾವು ವಾರಕ್ಕೊಂದು ಸಲ ಮಾಡಿಟ್ಕೋತೇನೆ ನಾನು. ನೋಡಿರಿ ಸೂಪರ್ ಆದಂಥ ಒಂದು ಪಲ್ಯ ರೆಡಿ ಆಕತಿ. ಇದು ಹಸಿ ಪೇಸ್ಟು, ಹಸಿ ಮೆಣಸಿನ್ಕಾಯಿಲಿ ಮಾಡಿರ್ತೇವಲ್ಲ, ಅದನ್ನ ಚೆಂದ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಉರಿ ಇಟ್ಕೊಂಡು ಈರುಳ್ಳಿ ಒಳಗೆ ಹಾಕಿ ಚಲೋ ನಂಗೆ ಫ್ರೈ ಮಾಡ್ಕೊಂಡ ನಂತರ ಈ ಹೆಚ್ಚಿಟ್ಟಂಥ ಕುಂಬಳಕಾಯಿ ಹೋಳುಗಳನ್ನು ಹಾಕೋಣ. ಸಾಂಬಾರ ಮಾಡ್ಬೋದು, ಇದ್ರ ಗಾರ್ಗಿ ಮಾಡ್ತಾರೆ, ಆಮೇಲೆ ಪಲ್ಯ ಮಾಡ್ತಾರೆ, ಹುಗ್ಗಿ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ ರೀ. ಆರೋಗ್ಯಕ್ಕೆ ಒಳ್ಳೆ ಪೌಷ್ಟಿಕಾಂಶ ದೊರಕ್ತೈತಿ ಇದರಿಂದ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಕಾಲು ಸ್ಪೂನ್ ಅರ್ಶಿಣ ಪುಡಿ ಹಾಕೋಣ, ಮನ್ಯಾಗ ಮಾಡಿದಂಥ ಸಾಂಬಾರು ಪುಡಿ, ಜೀರಾ ಪುಡಿ, ಆಮೇಲೆ ಧನಿಯಾ ಪುಡಿ ಇವೆಲ್ಲನೂ ಹಾಕೋಣಂತ. ನೋಡಿರಿ, ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನನ್ನ ಚಾನಲ್ಗೆ ನಿಮ್ಮ ಹೆಲ್ಪು ಸಪೋರ್ಟು ಬೇಕು ಅಂತ ಹೇಳ್ತೀನಿ. ಹೊಸ ಹೊಸ ವಿಡಿಯೋ ಮಾಡ್ಬೇಕಂದ್ರೆ ನಮಗೂ ಸ್ಫೂರ್ತಿ ಬೇಕಲ್ರಿ. ಅದಕ್ಕೆ ನಾ ಹಾಕಂಥ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ. ನೋಡಿರಿ, ಇದನ್ನೆಲ್ಲ ಮಿಕ್ಸ್ ಮಾಡೋಣ ಚೆಂದಾಗಿ. ಇದಕ್ಕೆ ನೀರು ಭಾಳ ಹಾಕಬಾರ್ದು, ನೆನಪಿರಬೇಕು. ಸ್ವಲ್ಪೇ ಸ್ವಲ್ಪ ಟೀ ಕುಡಿತೇವಲ್ಲ ಅದರಲ್ಲೇ ಅರ್ಧ ಲೋಟ ನೀರು ಹಾಕಿದ್ರೆ ಬೆಂದು ಬಿಡ್ತತಿ. ನೀರು ಭಾಳ ಹಾಕಿದ್ರದ್ದು ರುಚಿ ಬರಲ್ಲ. ಉಪ್ಪು ಖಾರ ಮಸಾಲೆ ಹಿಡಿದು ಅಲ್ಲಿಗೆ ಆಗಿರ್ಬೇಕಿದು. ಆ ಥರ ಬೇಸನು ಸೂಪರಾಗಿ ಬರ್ತೈತೆ ನೋಡಿರಿ ನಮ್ಮ ಕುಂಬಳಕಾಯಿ ಪಲ್ಯ. ಬಿಸಿ ಬಿಸಿ ಜೋಳದ ರೊಟ್ಟಿ ಇದ್ರೆ ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ. ಬರೀ ಬಾಯ್ಲೆ ತಿನ್ನಂಗಾಗಿರ್ತೈತೆ ರೀ ಈ ಕುಂಬಳಕಾಯಿ. ಇದನ್ನು ಮ್ಯಾಲೆ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಬೇಸನ್ ಐದೇ ನಿಮಿಷದಾಗ ರೆಡಿ ಆಗ್ತತಿ ನೋಡಿರಿ. ಪ್ಲೇಟಿಗೆ ರೆಡಿ ಆಯಿತು ನಮ್ಮ ಕುಂಬಳಕಾಯಿ ಪಲ್ಯ. ಪ್ಲೇಟಿಗೆ ರೆಡಿ ಸಾರಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನೆ. ಎಷ್ಟು ಚಂದ ಬೆಂದೈತಿ ನೋಡಿರಿ, ತೋರಿಸ್ತಾನೆ ಈಗ ನೋಡಿರಿ. ಬರೀ ಬಾಯ್ಲೆ ತಿನ್ನಂಗಾಗಿರ್ತೈತಿ, ಘಮ ಘಮ ಅಂತತಿ, ಟೇಸ್ಟ್ ಅಂತೂ ಸೂಪರ್. ನೀವು ಕುಂಬಳಕಾಯಿ ಸಿಕ್ಕರೆ ತಂದು ಈ ಥರ ಮಾಡಿಕೊಂಡು ತಿನ್ನಿರಿ. ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ನೋಡಿರಿ, ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಸಿಗ್ತಾನೆ. ಎಲ್ಲರಿಗೂ ನಮಸ್ಕಾರ ರೀ.